ಚಿನ್ನಪ್ಪನ ಗೇರು ಚಪ್ಪಲಿ. ಒಂದು ಊರಿನಲ್ಲಿ ಚಿನ್ನಪ್ಪ ಎಂಬ ಒಬ್ಬ ಚಿಕ್ಕ ಹಳ್ಳಿಗ. ಅವನು ಯಾವಾಗಲೂ ಹೊಸ ಹೊಸ ಆಲೋಚನೆ ಮಾಡಿ ಹಾಸ್ಯಾಸ್ಪದ ಕೆಲಸ ಮಾಡುತ್ತಿದ್ದ. ಒಂದು ದಿನ ಅವನು ಹಳ್ಳಿ ಮಾರುಕಟ್ಟೆಗೆ ಹೋಗಿ ಸ್ವಯಂ ಓಡುವ ಚಪ್ಪಲಿ ತೆಗೆದುಕೊಂಡ. ಅದು ಹತ್ತಿರದ ನಗರದಿಂದ ಬಂದ ಜಾಡು ಚಪ್ಪಲಿ. ಬಟನ್ ಒತ್ತಿದರೆ ಅದು ಸ್ವತಃ ಓಡುತ್ತದೆ. ಮೊದಲ ದಿನ ಅವನು ಅದನ್ನು ಹಾಕಿಕೊಂಡು ಹಳ್ಳಿಯ ರಸ್ತೆಯಲ್ಲಿ ನಡೆಯುತ್ತಿದ್ದ. ಹಠಾತ್ ಬಟನ್ ಒತ್ತಿದಾಗ ಚಪ್ಪಲಿ ಝೂಮ್ ಎಂದು ಓಡಲು ಶುರುಮಾಡಿತು. ಚಿನ್ನಪ್ಪನು ತಕ್ಷಣ ಸಮತೋಲನ ಕಳೆದುಕೊಂಡು ಹಳ್ಳಿಯ ಹಸುಗಳ ನಡುವೆ ಬಿದ್ದು, ಹಸು ಅಮ್ಮೋ ಎಂದು ಓಡಿಹೋದಂತೆ ಅವನು ಓಡುತ್ತಿದ್ದ. ಹಳ್ಳಿಯ ಮಕ್ಕಳು ನಕ್ಕು ನಕ್ಕು ನೆಲಕ್ಕೇ ಬಿದ್ದರು. ಹಿರಿಯರು ಇದು ಏನೋ ನಗರ ಮಂತ್ರ ಚಪ್ಪಲಿಯಂತೆ ಇದೆ ಎಂದರು. ಕೊನೆಗೆ ಚಿನ್ನಪ್ಪ ಚಪ್ಪಲಿಯ ಬ್ಯಾಟರಿ ತೆಗೆದುಬಿಟ್ಟ. ಆದರೆ ಚಪ್ಪಲಿ ನಿಂತುಕೊಳ್ಳದೆ ಹಳ್ಳಿ ಬಾವಿಯೊಳಗೆ ಹಾರಿಬಿತ್ತು. ಅವನಿಗೆ ಪಾಠ: ಹಣ್ಣು ನಮ್ಮ ಕಾಲಿಗೆ ಸರಿಯಾದ ಚಪ್ಪಲಿಯೇ ಚೆನ್ನದು, ಓಡೋ ಚಪ್ಪಲಿ ಬೇಡ.